ಬಿ ಬಿ ಎಂ ಪಿ ತ್ಯಾಜ್ಯ ವಿಲೇವಾರಿ ಕಾರ್ಯಕ್ಕೆ ಮೆಕ್ಯಾನಿಕಲ್ ಸ್ವೀಪರ್ಗಳನ್ನು ಕ್ರಯಕ್ಕೆ ಪಡೆಯುವಂಥದ್ದು ಮತ್ತು ನಿರ್ವಹಣೆ ಮಾಡೋ ಹೆಸರಿನಲ್ಲಿ ಮತ್ತೊಂದು ನೂರಾರು ಕೋಟಿ ರೂಪಾಯಿ ಲೂಟಿ ಹೊಡೆಯುವಂಥ ಕಾರ್ಯಕ್ಕೆ ಬಿ ಬಿ ಎಂ ಪಿ ಅಧಿಕಾರಿಗಳು ಸಜ್ಜಾಗಿದ್ದಾರೆ. ಈಗ ಬಿ ಬಿ ಎಂ ಪಿ ವ್ಯಾಪ್ತಿಯ ಸಾವಿರದ ಮುನ್ನೂರೈವತ್ತು ಲೀನಿಯರ್ ಲೆಂತು ಮತ್ತು ಎರಡು ಸಾವಿರದ ಇನ್ನೂರು ಕಿಲೋಮೀಟರ್ ಸ್ವೀಪರ್ ಲೆಂತ್ಗಳಷ್ಟು ಆರ್ಟೀರಿಯಲ್ ಸಬ್ ಆರ್ಟೀರಿಯಲ್ ರಸ್ತೆಗಳನ್ನು ಅಲ್ಲಿ ಉತ್ಪತ್ತಿಯಾಗುವಂಥ ತ್ಯಾಜ್ಯಗಳನ್ನು ವಿಲೇವಾರಿ ಮಾಡೋದಕ್ಕೆ ಅಂತ ಹೇಳಿ ಆ ರಸ್ತೆಗಳನ್ನ ಸ್ವಚ್ಛಗೊಳಿಸೋ ಕಾರ್ಯಕ್ಕೆ ಇಪ್ಪತ್ತು ವಾಹನಗಳ ಅವಶ್ಯಕತೆ ಇದೆ. ಇಪ್ಪತ್ತು ಮೆಕ್ಯಾನಿಕಲ್ ಸ್ವೀಪರ್ಗಳ ಖರೀದಿ ಮತ್ತು ಅದರ ನಿರ್ವಹಣೆ ಕಾರ್ಯಗಳಿಗೆ ಮುಂದಿನ ಏಳು ವರ್ಷಗಳಿಗೆ ಅಂತ ಹೇಳಿ ಏಳ್ನೂರ ಅರವತ್ನಾಲ್ಕು ಕೋಟಿ ರೂಪಾಯಿಗಳಷ್ಟು ಬೃಹತ್ ಪ್ರಮಾಣದ ಮೊತ್ತವನ್ನು ಅಂದಾಜು ವೆಚ್ಚ ಅಂತ ತೋರಿಸಿ ಅದರ ಪ್ರಸ್ತಾವನೆಗೆ ಅನುಮೋದನೆ ಕೊಡಬೇಕು ಅಂತ ರಾಜ್ಯ ಸರ್ಕಾರ ಕಳಿಸ್ಕೊಟ್ಟಿದೆ. ಈ ಹಿಂದೆ ಎರಡು ಸಾವಿರದ ಹದಿನೇಳು ಹದಿನೆಂಟರ ಸಾಲಿನಲ್ಲಿ ಸಿದ್ದರಾಮಯ್ಯನವರ ಮೊದಲನೇ ಅವಧಿ ಸಂದರ್ಭದಲ್ಲಿ ಇಪ್ಪತ್ತೈದು ಮೆಕ್ಯಾನಿಕಲ್ ಸ್ವೀಪರ್ ವಾಹನಗಳನ್ನು ಖರೀದಿ ಮಾಡಿ ಟಿ ಪಿ ಎಸ್ ಸಂಸ್ಥೆಯ ಮೂಲಕ ಖರೀದಿ ಮಾಡಿ ಅವರಿಗೆ ಅದೇ ಸಂಸ್ಥೆಗೆ ನಿರ್ವಹಣೆ ಮಾಡಲಿಕ್ಕೆ ಅಂತೇಳಿ ಬಿಟ್ಕೊಟ್ಟಿದ್ರು. ದುರಂತ ಅಂದರೆ ಆ ಮೇ ತಿಂಗಳು ಎರಡು ಸಾವಿರದ ಹದಿನೇಳರಲ್ಲಿ ಇಪ್ಪತ್ತೈದು ವಾಹ ಮೆಕ್ಯಾನಿಕಲ್ ಸ್ವೀಪರ್ ಲೋಕಾರ್ಪಣೆ ಆಗಿ ಒಂದೇ ತಿಂಗಳಿಗೆ ಅದರಲ್ಲಿ ಏಳೆಂಟು ವಾಹನಗಳು ಗುಜರಿ ಸೇರ್ತು. ಈಗ ಸುಮಾರು ಹದಿನೇಳು ಹದಿನೆಂಟು ವಾಹನಗಳು ಮಾತ್ರ ಕುಂಟ್ತಾ ಸಾಕ್ತಾ ಇರ್ತಕ್ಕಂಥದ್ದು. ಆದರೆ ಯಾವುದೇ ಒಂದು ವಾಹನ ಇಪ್ಪತ್ತೈದು ವಾಹನಗಳು ಲೆಕ್ಕಕ್ಕೂ ತೊಗೊಂಡ್ರು ಕೂಡ ಒಂದೇ ಒಂದು ವಾಹನ ಕೂಡ ಪ್ರಾಕ್ಟಿಕಲಾಗಿ ಕೆಲಸ ಮಾಡ್ತಾ ಇಲ್ಲ, ಫಿಸಿಕಲಾಗಿ ಸಂಚಾರ ಮಾಡ್ತಾ ಇದೆ. ಉದ್ದೇಶ ಅತ್ಯಂತ ಸ್ಪಷ್ಟ. ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಆರ್ಟೀರಿಯಲ್ ಮತ್ತು ಸಬ್ ಆರ್ಟೀರಿಯಲ್ ರಸ್ತೆಗಳನ್ನು ಪ್ರತಿ ದಿನ ದಿನ ಬಿಟ್ಟು ದಿನ ಆಲ್ಟರ್ನೇಟ್ ಡೇಸು ಸ್ವಚ್ಛಗೊಳಿಸ್ತಾ ಇದ್ದೀವಿ ಅಂತ ಹೇಳಿ ಬಿಲ್ ಮಾಡ್ಕೊಳ್ಳೋಕ್ಕೆ ಆ ರಸ್ತೆಗಳನ್ನು ಜಿ ಪಿ ಎಸ್ ಸಹಜವಾಗೇ ಇರೋದ್ರಿಂದ ಆ ರಸ್ತೆಗಳೆಲ್ಲ ವಾಹನಗಳು ಸಂಚಾರ ಮಾಡ್ತದೆ. ಅದರಿಂದ ಆರ್ ಎಫ್ ಐ ಡಿ ದಾಖಲೆ ಸೃಷ್ಟಿ ಆಗ್ತದೆ, ಅಂದರೆ ರೇಡಿಯೋ ಫ್ರೀಕ್ವೆನ್ಸಿ ಐಡೆಂಟಿಟಿ. ಆದರೆ ಸ್ವಚ್ಛಗೊಳಿಸ್ತಾ ಇದೆಯಾ ಅಂತ ಇಲ್ಲಿ ತನಕ ಪರಿಶೀಲನೆ ಮಾಡೋ ಒಬ್ಬನೇ ಒಬ್ಬ ಕೆಲಸವನ್ನು ಒಬ್ಬನೇ ಒಬ್ಬ ಅಧಿಕಾರಿ ಕೂಡ ಮಾಡಿಲ್ಲ. ಬಿ ಬಿ ಎಂ ಪಿ ಅಧಿಕಾರಿಗಳು ಕಣ್ಣು ಮುಚ್ಕೊಂಡು ಪ್ರತಿ ತಿಂಗಳು ಒಂದು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ಅಷ್ಟು ಮೊತ್ತದ ಹಣವನ್ನು ಅವರಿಗೆ ಸ್ಯಾಂಕ್ಷನ್ ಮಾಡ್ತಾ ಇರೋಂಥದ್ದು. ಇದರಲ್ಲಿ ಅರ್ಧ ಭಾಗ ಆ ಸಂಸ್ಥೆಗೆ ಹೋದರೆ ಇನ್ನು ಅರ್ಧ ಭಾಗ ಬಿ ಬಿ ಎಂ ಪಿಯ ರಸ್ತೆಗಳ ಮೂಲಭೂತ ಸೌಕರ್ಯಗಳ ಇಲಾಖೆಯ ಅಧಿಕಾರಿಗಳಿಗೆ ಹೋಗ್ತಾ ಇರುವಂಥದ್ದು. ಆ ಪ್ರಾಕ್ಟಿಕಲ್ ಆಗಿ ಕೆಲಸ ಮಾಡದೇ ಇರುವಂಥ ವಿಡಿಯೋಗಳನ್ನು ಕೂಡ ಸ್ಟಿಂಗ್ ಆಪರೇಷನ್ ಮಾಡಿ ನಾವು ಒಂದೇ ಒಂದು ವಾಹನದ ಬ್ರಷ್ ಕೂಡ ರಸ್ತೆಗೆ ಇಳಿದೆ ಆ ಕಸವನ್ನು ಸಂಗ್ರಹ ಮಾಡದೆ ಹೋಗ್ತಾ ಇರುವಂಥದ್ದು. ಕೇವಲ ಸಂಚಾರ ಮಾಡಿ ಆ ಒಂದು ಆರ್ ಜಿ ಜಿ ಪಿ ಎಸ್ಗೋಸ್ಕರ ರಸ್ತೆಗಳಲ್ಲಿ ಸಂಚಾರ ಮಾಡುವಂಥ ಕೆಲಸವನ್ನು ಬಿಲ್ಗಳಿಗೋಸ್ಕರ ಮಾಡ್ತಾ ಇರುವಂಥದ್ದು ನಮಗೆ ದಾಖಲೆಗಳಿಂದ ನಾವು ಪ್ರತ್ಯಕ್ಷವಾಗಿ ಅದನ್ನು ತೋರಿಸುವಂಥ ಕೆಲಸವನ್ನು ಮಾಡಿದ್ದೀವಿ. ಈಗ ನಾನು ಹೇಳುವಂಥದ್ದು ಹೊಸದಾಗಿ ಏನು ಸಹ ಇವರು ಪ್ರಸ್ತಾವನೆಯನ್ನು ಕೊಟ್ಟಿದ್ದಾರೆ, ಇಪ್ಪತ್ತು ವಾಹನಗಳನ್ನು, ಈ ಇಪ್ಪತ್ತೈದರ ಜೊತೆಗೆ ಇನ್ನು ಇಪ್ಪತ್ತು ವಾಹನಗಳು ಬೇಕು, ಸಾವಿರದ ಮುನ್ನೂರೈವತ್ತು ಲೀನಿಯರ್ ಲೆಂತು ಮತ್ತು ಎರಡು ಸಾವಿರದ ಇನ್ನೂರು ಕಿಲೋಮೀಟರ್ ಉದ್ದದ ಸ್ವೀಪರ್ ಲೆಂತ್ಗಳನ್ನು ಆರ್ಟೀರಿಯಲ್ಲು ಸಬ್ ಆರ್ಟೀರಿಯಲ್ ರಸ್ತೆಗಳನ್ನು ಶುಚಿಗೊಳಿಸೋದಕ್ಕೆ ಅಂತ ಹೇಳಿ ಇವತ್ತೇನು ಏಳ್ನೂರ ಅರವತ್ನಾಲ್ಕು ಕೋಟಿ ರೂಪಾಯಿಗಳಷ್ಟು ಬೃಹತ್ ಪ್ರಮಾಣದ ಹಣ ಅವಶ್ಯಕತೆ ಇದೆ ಅಂತೇಳಿ ಪ್ರಸ್ತಾವನೆ ಕಳಿಸಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಾಗ ಹೇಳೋದಾಯಿತು ಅಂತಂದರೆ ವಿಶ್ವದ ನಂಬರ್ ಒನ್ ಮೆಕ್ಯಾನಿಕಲ್ ಸ್ವೀಪರ್ಗಳಾಗಿರ್ತಕ್ಕಂಥ ಬಯೋಸ್ಟ್ರಾಡಾ, ಎಲ್ಜಿನ್ ಮತ್ತು ಡುಲೆವೋ ಸಂಸ್ಥೆಯ ಮೆಕ್ಯಾನಿಕಲ್ ಸ್ವೀಪರ್ಗಳು ಒಂದು ಕೋಟಿ ಎಂಬತ್ತು ಲಕ್ಷ ರೂಪಾಯಿಂದ ಎರಡು ಕೋಟಿ ಮೂವತ್ತು ಲಕ್ಷ ರೂಪಾಯಿ ಒಳಗೆ ಸಿಗುವಂಥದ್ದು. ಹಾಗೆ ವಿಶ್ವದ ಹತ್ತು ಅತ್ಯುತ್ತಮ ಗುಣಮಟ್ಟದ ಮೆಕ್ಯಾನಿಕಲ್ ಸ್ವೀಪರ್ ಅಂತ ಪರಿಗಣಿಸಲ್ಪಟ್ಟಿರ್ತಕ್ಕಂಥ ಪ್ರೊಕ್ಲೀನ್ ಸಂಸ್ಥೆಯ ಸಂಸ್ಥೆ ಒಂದು ವಾಹನ ಕೂಡ ಕೇವಲ ಒಂದು ಕೋಟಿ ಎಂಬತ್ತೇಳು ಲಕ್ಷ ರೂಪಾಯಿಗೆ ಅದು ಸಿಗುವಂಥದ್ದು. ಭಾರತದಲ್ಲೇ ನಂಬರ್ ಒನ್ ಅಂತ ಕರೆಸ್ಕೊಳ್ಳುವಂಥ ಚಾಲೆಂಜರ್ ಸಂಸ್ಥೆಯ ಒಂದು ಮೆಕ್ಯಾನಿಕಲ್ ಸ್ವೀಪರ್ ಕೇವಲ ಎಂಬತ್ತು ತೊಂಬತ್ತು ಲಕ್ಷ ರೂಪಾಯಿಗಳಿಗೆ ಒಂದು ಮೆಕ್ಯಾನಿಕಲ್ ಸ್ವೀಪರ್ ಸಿಗುವಂಥದ್ದು. ಈ ರೀತಿ ವಿಶ್ವದ ಯಾವುದೇ ಭಾಗದ, ಅದು ಬಯೋಸ್ಟಾಡ ಇರ್ಬೋದು, ಎಲ್ಜಿನ್ ಇರ್ಬೋದು, ಡುಲೆವೋ ಇರ್ಬೋದು ಅಥವಾ ಪ್ರೊಕ್ಲಿನ್ ಇರ್ಬೋದು, ಯಾವುದೇ ವಾಹನವನ್ನು ಖರೀದಿ ಮಾಡಿದ್ರು ಕೂಡ ಇಪ್ಪತ್ತು ವಾಹನಗಳಿಗೆ ಮೂವತ್ತೈದು ಕೋಟಿ ರೂಪಾಯಿ ಕೂಡ ಆಗ ಆಗೋದಿಲ್ಲ. ಆದರೆ ಅದನ್ನು ಹೊರತುಪಡಿಸಿ ಇನ್ನುಳಿದಂಥ ಏಳ್ನೂರ ಮೂವತ್ತು ಕೋಟಿ ರೂಪಾಯಿಯಷ್ಟು ಬೃಹತ್ ಪ್ರಮಾಣದ ಹಣ ಕೇವಲ ಇದರ ನಿರ್ವಹಣೆ, ಇಪ್ಪತ್ತು ವಾಹನಗಳ ನಿರ್ವಹಣೆಗೆ ಅಂತ ಹೇಳಿ ಖರ್ಚಾಗತ್ತೆ ಅಂತ ತೋರಿಸಿರುವಂಥದ್ದು. ಇಲ್ಲಿ ನಡೆಯುವಂಥ ದೊಡ್ಡ ಪ್ರಮಾಣದ ಲೂಟಿ ಎಷ್ಟು ಪ್ರಮಾಣಕ್ಕೆ ನಡೀತದೆ ಅಂತೇಳಿ ನಮ್ಮ ಕಲ್ಪನೆಗೆ ಸಿಗುವಂಥದ್ದು. ಈ ಹಿಂದೆ ಏನು ಇಪ್ಪತ್ತೈದು ವಾಹನಗಳು ತೊಗೊಂಡಿದ್ದಾರೆ, ಆ ಇಪ್ಪತ್ತೈದು ವಾಹನಗಳ ನಿರ್ವಹಣೆ ಕಾರ್ಯಗಳಿಗೆ ಅಂತೇಳಿ ಇಲ್ಲಿ ತನಕ ತೊಂಬತ್ತೈದು ಕೋಟಿ ರೂಪಾಯಿಗಳಷ್ಟು ಹಣವನ್ನು, ಹಾಗೆ ಅದರ ರಿಪೇರಿ ಕಾರ್ಯಗಳಿಗೆ, ದುರಸ್ತಿ ಕಾರ್ಯಗಳಿಗೆ, ಅಂದರೆ ಟೈರು ಟ್ಯೂಬ್ಗಳ ಬದಲಾವಣೆ, ಬ್ಯಾಟ್ರಿಗಳ ಬದಲಾವಣೆ ಮತ್ತು ಎಂಜಿನ್ಗಳ ದುರಸ್ತಿ ಕಾರ್ಯಗಳಿಗೆ ಅಂತೇಳಿ ಇಪ್ಪತ್ತ ಎರಡು ಕೋಟಿ ರೂಪಾಯಿ ಹಣವನ್ನು ಇವರು ಖರ್ಚು ಮಾಡಕ್ಕೆ ಕೊಟ್ಟಿರುವಂಥದ್ದು. ಅಂದರೆ ಸುಮಾರು ನೂರ ಹದಿನಾರು ಕೋಟಿ ರೂಪಾಯಿಗೂ ಹೆಚ್ಚು ಹಣವನ್ನು ಕೇವಲ ಈ ಇಪ್ಪತ್ತೈದು ವಾಹನಗಳ ನಿರ್ವಹಣೆ ಮತ್ತು ರಿಪೇರಿ ಕಾರ್ಯಗಳಿಗೆ ಅಂತೇಳಿ ಕಳೆದ ಏಳು ವರ್ಷಗಳಲ್ಲಿ ಖರ್ಚು ಮಾಡಿರುವಂಥದ್ದು ನೋಡಿದಾಗ, ಇಲ್ಲಿ ಇವಾಗ ಅದಕ್ಕೆ ಏಳು ಪಟ್ಟು ಜಾಸ್ತಿ ಏಳ್ನೂರ ಅರವತ್ನಾಲ್ಕು ಕೋಟಿ ರೂಪಾಯಿ ಅಷ್ಟು ಹಣ ವೆಚ್ಚ ಆಗತ್ತೆ ಅಂತ ಏನು ಕೊಟ್ಟಿದ್ದಾರೆ. ಇದರಲ್ಲಿ ಕನಿಷ್ಠ ಆರುನೂರು ಆರುನೂರೈವತ್ತು ಕೋಟಿ ರೂಪಾಯಿಗೂ ಹೆಚ್ಚು ಹಣವನ್ನು ಅತ್ಯಂತ ವ್ಯವಸ್ಥಿತವಾಗಿ ಲೂಟಿ ಹೊಡಿಲಿಕ್ಕೆ ತಯಾರು ಮಾಡಿರ್ತಕ್ಕಂಥ ಒಂದು ವ್ಯವಸ್ಥಿತವಾದಂಥ ಸಂಚು ಅಂತ ಇದು ಅತ್ಯಂತ ಸ್ಪಷ್ಟವಾಗಿ ನಮ್ಗೆ ಗೊತ್ತಾಗೋ ಹಿನ್ನೆಲೆಯಲ್ಲಿ ನಾನು ಇವತ್ತು ದಾಖಲೆಗಳ ಸಹಿತ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ, ಹಾಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರಿಗೆ, ಹಾಗೆ ನಗರಾಭಿವೃದ್ಧಿ ಇಲಾಖೆ ಅಪರ ಮುಖ್ಯ ಕಾರ್ಯದರ್ಶಿಗಳಿಗೆ ದಾಖಲೆ ದಾಖಲೆಗಳ ಸಹಿತ ಪತ್ರವನ್ನು ಬರೆದು ಯಾವುದೇ ಕಾರಣಕ್ಕೂ ಈ ಪ್ರಸ್ತಾವನೆಗೆ ನೀವು ಅನುಮೋದನೆ ಕೊಡಬಾರ್ದು, ಇದು ದೊಡ್ಡ ಪ್ರಮಾಣದಲ್ಲಿ ಸಾರ್ವಜನಿಕರ ತೆರಿಗೆ, ವಿಶೇಷವಾಗಿ ಬೆಂಗಳೂರಿನ ನಾಗರಿಕರ ತೆರಿಗೆ ಹಣವನ್ನು ಲೂಟಿ ಹೊಡಿಲಿಕ್ಕೆ ಸೃಷ್ಟಿ ಮಾಡಿರ್ತಕ್ಕಂಥ ಒಂದು ದೊಡ್ಡ ವ್ಯವಸ್ಥಿತವಾದಂಥ ಒಂದು ಪ್ರಸ್ತಾವನೆ ಅಂತ ಅತ್ಯಂತ ಅವರಿಗೆ ಸ್ಪಷ್ಟವಾಗಿ ಹೇಳಿದ್ದೇನೆ. ಹಾಗೆ ಈ ಹಿಂದೆ ಕೂಡ ಇಪ್ಪತ್ತೈದು ವಾಹನಗಳ ನಿರ್ವಹಣೆ ಹೆಸರಲ್ಲಿ ನಡೆದಿರ್ತಕ್ಕಂಥ ಅಪಾರ ಪ್ರಮಾಣದ ಲೂಟಿಗೆ ಸಂಬಂಧಪಟ್ಟ ಹಗರಣವನ್ನು ಉನ್ನತ ಮಟ್ಟದ ನ್ಯಾಯಾಂಗ ತನಿಖೆಗೆ ವಹಿಸಬೇಕು ಮತ್ತು ಅವರ ವಿರುದ್ಧ ಆ ಸಂಸ್ಥೆ ಟಿ ಪಿ ಎಸ್ ಸಂಸ್ಥೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಕ್ರಮ ತಗೋಬೇಕು ಅಂತ ನಾನು ಅವರನ್ನು ಆಗ್ರಹ ಮಾಡಿದ್ದೆ.